ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಮನೆಯವರು ಅಷ್ಟು ಸೇರಿ ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಅಮರಗೋಳ ಗ್ರಾಮದ ಶ್ರೀ ಬನಶಂಕರಿ ದೇವಾಲಯಕ್ಕೆ ಹೊರಟಿದ್ದೇವ್ರಿ. ಈ ಅಮರಗೋಳದ ಶ್ರೀ ಬನಶಂಕರಿ ದೇವಾಲಯ ಇದೊಂದು ಐತಿಹಾಸಿಕ ಸ್ಥಳವಾಗಿದೆ ರೀ. ಇದನ್ನು ಯಾರು ನೋಡಿಲ್ಲ ಅಂದ್ರೆ ವಿಡಿಯೋದಲ್ಲಿ ನೋಡಿ ಕಣ್ ತುಂಬಿಕೊಳ್ಳಿ ಹಾಗೂ ಪೂರ್ತಿ ವಿಡಿಯೋ ನೋಡಿ. ಕ್ರಿಸ್ತ ಶಕ ಹನ್ನೊಂದು ಹನ್ನೆರಡನೇ ಶತಮಾನದ ಕಾಲಾವಧಿಯಲ್ಲಿ ಚಾಲುಕ್ಯರ ಆಳ್ವಿಕೆಯಲ್ಲಿ ನಿರ್ಮಿತವಾದ ಈ ದೇವಸ್ಥಾನ ಇದು ಮರಗಲ್ಲಿನಿಂದ ನಿರ್ಮಿತವಾದ ಈ ದೇವಾಲಯ ಒಂದು ವಿಶೇಷವೇನೆಂದರೆ ಇದು ಪೂರ್ವಾಭಿಮುಖ ಮತ್ತು ದ್ವಿಕೂಟ ವಿನ್ಯಾಸವಾಗಿದೆ. ದ್ವಿಕೂಟ ಎಂದರೆ ಈ ದೇವಾಲಯ ಪೂರ್ವ ಮತ್ತು ದಕ್ಷಿಣ ದಿಕ್ಕಿಯ ಒಳ ಗರ್ಭಗುಡಿಗಳನ್ನು ಹೊಂದಿದೆ. ಪೂರ್ವ ದಿಕ್ಕಿಗೆ ಶ್ರೀ ಬನಶಂಕರಿ ದೇವಿ, ದಕ್ಷಿಣ ದಿಕ್ಕಿಗೆ ಶ್ರೀ ಶಂಕರಲಿಂಗ ದೇವರನ್ನು ಹೊಂದಿದೆ. ಆಶ್ಚರ್ಯ ಆಗಕ್ ಹೋಗ್ಬೇಡ್ರಿ, ಇಲ್ಲಿ ಕುಂತವ್ರ ಗುಡಿ ಪೂಜಾರಿ ಅವರು. ಹಾಗೆ ಎರಡು ಗರ್ಭಗುಡಿಗಳ ಮುಂದೆ ಅರ್ಧ ಮಂಟಪ ಇದೆ ರೀ ಮತ್ತು ಅರ್ಧ ನವರಂಗವಿದೆ. ಈ ನವರಂಗದ ನಾಲ್ಕು ಕಂಬಗಳಿವೆ. ಇದರ ಮೇಲೆ ಒಂದು ಗಣಪತಿ, ಶಿವ, ಭೈರವ, ವಿಷ್ಣು, ನಟರಾಜ, ಭೈರವಿ, ಶಿವ, ವರಹ, ಉಗ್ರ ನರಸಿಂಹ, ಬೇತಾಳ, ಚಂದ್ರ, ಸೂರ್ಯ, ಶನಿ ಮುಂತಾದ ದೇವತೆಗಳನ್ನು ಉಬ್ಬು ಶಿಲ್ಪಗಳೊಂದಿಗೆ ಕೆತ್ತಲಾಗಿದೆ. ದೇವಾಲಯದ ಹೊರಭಿತ್ತಿಯು ಅರ್ಧ ಕಂಬ ಮತ್ತು ದೇವಕುಷ್ಟ ಅಲಂಕರಣಗಳಿಂದ ಕೂಡಿದೆ. ಹಾಗೂ ಕನ್ನಡ ಲಿಪಿಗಳಿಂದ ಇಲ್ಲಿ ಒಂದು ಶಾಸನವನ್ನು ಬರೆದಿದೆ. ಆದ್ರೂ ಅಷ್ಟು ಸ್ಪಷ್ಟ ಇಲ್ಲ ರೀ. ಮತ್ತೆ ಇದ್ರ ಉಲ್ಲೇಖ ಏನ ಸಿಕ್ಕಿದಂತ್ರಿ. ಕ್ರಿಸ್ತ ಶಕ ಹನ್ನೊಂದು ನೂರ ಇಪ್ಪತ್ತರಲ್ಲಿ ಶಾಸನ ಸೌದರ್ಯ ಜಕ್ಕರಸ ಎಂಬವನ ಹಲಸಿನ ನಾಡಿನ ಉಣಕಲ್ ಕಂಪನಕ್ಕೆ ಸೇರಿದ್ದಾರೆ. ಅವ ಅಮರಗೋಳದಲ್ಲಿ ಕೇಶವ ಮತ್ತು ಭೈರವ ದೇವಾಲಯವನ್ನು ಕಟ್ಟಿಸಿದ ಉಲ್ಲೇಖ ಸಿಕ್ಕಿದೆ. ಇದೇನು ನನಗಂತೂ ಪಸಂದ್ ಬಂತ್ರಿ, ನೋಡಾಕ ಮಸ್ತ್ ಐತ್ರಿ. ಮುಂದೆ ಎಲ್ಲಾ ಗಾರ್ಡನ್ ಐತಿ, ಊಟ ಕಟ್ಕೊಂಡ್ ಹೋದ್ರು ಮಾಡಾಕ ಮಸ್ತ್ ಇದೆ ರೀ. ಸಣ್ಣ ಹುಡುಗರು ಆಟ ಆಡಕ್ ಚಲೋ ಇದೆ ರೀ. ಅದ ಕಲ್ಲಿನ ಮೇಲೆ ಕೆತ್ತನೆ ಕಟ್ಟಿದ್ದು ಮಸ್ತ್ ಆತ್ರಿ. ಮತ್ ನನ್ನ ಮಗನ್ ಕರ್ಕೊಂಡು ಹೋಗಿ ನಾ ಫುಲ್ ಎಂಜಾಯ್ ಮಾಡಿದೆ ರೀ. ನೋಡ್ರಿ, ಅಷ್ಟ್ರದಾಗ ನಾ ಒಂದ್ ವಿಡಿಯೋ ಮಾಡೀನಿ. ನಿಮ್ಮ ಇಷ್ಟ ಆದ್ರ ಲೈಕ್ ಮತ್ತು ಸಬ್ಸ್ಕ್ರೈಬರ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ. ಮುಂದೆ ಇಂಥ ವಿಡಿಯೋ ಹಾಕ್ತಿರ್ತೀನಿ ಯೂಟ್ಯೂಬ್ದಾಗ. ನೋಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಮಾಡ್ರಿ. ಎಲ್ಲರಿಗೂ ನಮಸ್ಕಾರ ರೀ.